Suddi 3, ಇದು ನಿಮ್ಮ ವಾಹಿನಿ.
ಮಾಜಿ ಶಾಸಕ ಸುರೇಶ್ ಗೌಡ ಧರ್ಮಪತ್ನಿ ಗೀತಾ ಸುರೇಶ್ ಗೌಡ ಸುಪುತ್ರಿ ಧನ್ಯತಾ ಅವರು ಇಂದು ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆಯ ತಾಲೂಕು ಪಂಚಾಯಿತಿ ಆವರಣದ ಮತಗಟ್ಟೆಗೆ ಆಗಮಿಸಿ ಸಕುಟುಂಬ ಸಮೇತರಾಗಿ ಮತ ಚಲಾವಣೆ ಮಾಡಿದರು. ನಂತರ ಮಾತನಾಡಿದ ಮಾಜಿ ಶಾಸಕ ಸುರೇಶ್ ಗೌಡ, ಮಂಡ್ಯದ ಜನರ ಒಲವು ನಮ್ಮ ಪರವಾಗಿದ್ದು ನಿರೀಕ್ಷೆಗೆ ಮೀರಿದ ಪ್ರತಿಫಲ ಸಿಗಲಿದೆ. ಜೆಡಿಎಸ್ ಮತ್ತು ಬಿಜೆಪಿ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಅವರ ಪರವಾಗಿ ಒಲವಿದ್ದು, ಮತದಾರರು ಈ ಚುನಾವಣೆಯಲ್ಲಿ ಅಧಿಕ ಮತಗಳ ಬಹುಮತದಿಂದ ಗೆಲುವು ನೀಡಿ ನಮಗೆ ಬೆನ್ನೆಲುಬಾಗಿ ನಿಲ್ಲುತ್ತಾರೆಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕೊನೆಯ ದಿವಸ ನಾವು ಸುಮಾರು ಬೂತ್ಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ನಿರೀಕ್ಷೆಗೆ ಮೀರಿ ಪ್ರತಿಫಲ ಸಿಗ್ತದೆ ಅಂತಕ್ಕಂಥದ್ದು ನಮಗೆ ಅರಿವಾಗ್ತಾ ಇದೆ.
ಇಡೀ ಮಂಡ್ಯ ಜಿಲ್ಲೆಯಿಂದಲೇ ನಾಗಮಂಗಲ
ತುಂಬ ನಡೀತಾ ಇದೆ. ಸಿಟಿಗಳಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ನಡೀತಾ ಇದೆ. ಹಳ್ಳಿಗಳಲ್ಲಿ ಈಗಾಗಲೇ ಮೋರ್ ದೆನ್ 50% ಆಗೋಗಿದೆ. ಹಲವಾರು ಕಡೆ ಹೋಗಿದ್ದೆ, 50, 60ವರೆಗೆ ಹೋಗಿದ್ದಾರೆ ಈಗಾಗಲೇ. ಹಳ್ಳಿಗಳಲ್ಲಿ ಇದು is quite natural. ಸಿಟಿಗಳಲ್ಲಿ ಸ್ವಲ್ಪ ವಿದ್ಯಾವಂತರಿರ್ತಾರೆ, ಬೇಗ ಬೇಗ ಬರೋಲ್ಲ, ಕೊನೆಯಲ್ಲಿ ಬರ್ಬೋದು, ನೋಡೋಣ.
ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಾ?
ಫಲಿತಾಂಶ ಬಹಳ ನಿರೀಕ್ಷಿತ ಮಟ್ಟದಲ್ಲಿ ನಮ್ಮ ಪರವಾಗಿದೆ.
ಅಂದಾಜು ನಿಮ್ಮ?
ನೋಡೋಣ, ಇದೆಲ್ಲ ಮುಗಿಲಿ, ಮುಗಿದ ಮೇಲೆ ಸಾಯಂಕಾಲ ಕೂತ್ಕೊಂಡು ಲೆಕ್ಕಾಚಾರ ಕೇಳ್ತೀನಿ.
Thank you.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.